ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ದೇಶದಲ್ಲಿ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ. ಹೀಗಾಗಿ NDA ಮೈತ್ರಿಕೂಟಕ್ಕೆ ಟಕ್ಕರ್ ಕೊಡೋದಿಕ್ಕೆ INDA ಮೈತ್ರಿಕೂಟವನ್ನ ರಚನೆ ಮಾಡಿಕೊಳ್ಳಲಾಗಿತ್ತು. ಆ ಮೈತ್ರಿಕೂಟದ ನಾಯಕರು ಪದೇ ಪದೇ ಹೇಳ್ತಿದ್ದ ಮಾತು, ನಾವು ಬಲಿಷ್ಠವಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ, ಒಗ್ಗಟ್ಟಾಗಿಯೇ ಚುನಾವಣೆಯನ್ನ ಫೇಸ್ ಮಾಡ್ತೇವೆ ಅಂತ. ಆದರೆ ಚುನಾವಣೆ ಬಂದೇ ಇಲ್ಲ. ಚುನಾವಣೆಗೆ ಹೆಚ್ಚು ಕಡಿಮೆ 4-5 ತಿಂಗಳು ಬಾಕಿ ಇದೆ. ಅದರಷ್ಟರೊಳಗಾಗಿ INDA ಮೈತ್ರಿಕೂಟ ಛಿದ್ರ ಛಿದ್ರವಾಗಿದೆ. ಹೆಚ್ಚು ಕಡಿಮೆ INDA ಮೈತ್ರಿಕೂಟ ಬಿದ್ದೇ ಹೋಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾರಣ, ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಈಗಾಗಲೇ ಕೈಕೊಟ್ಟಾಗಿದೆ. ನಾನು ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತೀನಿ ಎನ್ನುವಂಥ ಮಾತನ್ನ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಘೋಷಣೆ ಮಾಡಿಯಾಗಿದೆ. ಮೊದಲ ವಿಕೆಟ್ ಆ ಮೂಲಕ ಔಟ್ ಆಗಿತ್ತು. ಅದಾದ ಬಳಿಕ ಪಂಜಾಬ್ನಲ್ಲೂ ಕೂಡ ಅದೇ ರೀತಿಯಾದಂಥ ಘೋಷಣೆಯನ್ನ ಆಮ್ ಆದ್ಮಿ ಮಾಡಿದೆ. ಈ ಮೂಲಕ ಎರಡನೇ ವಿಕೆಟ್ ಔಟ್ ಆಗಿತ್ತು. ಬಹಳ ಅಚ್ಚರಿ ಎನ್ನುವಂತೆ ಬಿಹಾರದಲ್ಲಿ ಇದೀಗ Nithish kumar ಈ INDA ಮೈತ್ರಿಕೂಟಕ್ಕೆ ಕೈ ಕೊಟ್ಟಿದ್ದಾರೆ. ಇದು ಬಹಳ ಅಚ್ಚರಿಯ ಬೆಳವಣಿಗೆ. ಯಾಕಂದ್ರೆ INDA ಮೈತ್ರಿಕೂಟದಲ್ಲಿ ಅತ್ಯಂತ ಮುಂಚೂಣಿಯಲ್ಲಿ ಇದ್ದಂಥ ನಾಯಕ ಅಂದ್ರೆ Nithish kumar. ಈ ಹಿಂದೆ ಸಭೆಗಳನ್ನ ಏರ್ಪಡಿಸೋದ್ರಿಂದ ಹಿಡಿದು ಬಹುತೇಕ ಕಡೆಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಿದ್ದು Nithish kumar. ಹೆಚ್ಚು ಕಡಿಮೆ ಆ ಒಕ್ಕೂಟದಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡೇ ಬಿಡ್ತಾರೆ ಎನ್ನುವವರೆಗೂ ಕೂಡ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಈ ಹಿಂದೆ ಆಗ್ತಾ ಇತ್ತು. ಹೀಗಿರುವಂತ ಸಂದರ್ಭದಲ್ಲಿ Nithish kumar INDA ಮೈತ್ರಿಕೂಟಕ್ಕೆ ಕೈ ಕೊಟ್ಟಿದ್ದಾರೆ. ಅದರ ಬದಲಾಗಿ NDA ಮೈತ್ರಿಕೂಟಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಈ ಮೂಲಕ ಬಿಹಾರದಲ್ಲಿ ಒಂದಷ್ಟು ರಾಜಕೀಯ ಹೈಡ್ರಾಮಾ ನಡೀತಾ ಇದೆ. ಇಲ್ಲಿಯವರೆಗೂ ಕೂಡ ಒಂದಷ್ಟು ಬೆಳವಣಿಗೆ ಆಗ್ತಾ ಇತ್ತು, ಆದರೆ ಯಾವುದೇ ಖಚಿತತೆ ಇರಲಿಲ್ಲ. ಕೇವಲ ಅನಿಶ್ಚಿತತೆ ಬಿಹಾರದಲ್ಲಿ ಮುಂದುವರೆದಿತ್ತು. ಆದರೆ ಇದೀಗ ಒಂದಷ್ಟು ಕನ್ಫರ್ಮ್ ಸುದ್ದಿ ಬರ್ತಾ ಇದೆ. ಬಿಹಾರ ಸರ್ಕಾರ ಪತನ ಆಗ್ತಾ ಇದೆ. Nithish kumar ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ನಾಳೆ ಸಂಜೆ ಮತ್ತೊಮ್ಮೆ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾ ಇದ್ದಾರೆ. ಈ ಮೂಲಕ ಬಿಹಾರದಲ್ಲಿ 9ನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ Nithish kumar ಸ್ವೀಕರಿಸುತ್ತಿದ್ದಾರೆ ಎನ್ನುವಂತ ಖಚಿತ ಮಾಹಿತಿ ಸಿಗ್ತಾ ಇದೆ. ಅದಕ್ಕೆ ಪ್ರಮುಖ ಕಾರಣ ಅಂದ್ರೆ JDU ಹಿರಿಯ ನಾಯಕ ಹಾಗೆ ವಕ್ತಾರ KC ತ್ಯಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ Nithish kumar ಕಾಂಗ್ರೆಸ್ ಹಾಗೆ RJD ಯಾವುದೇ ನಾಯಕರ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ. ಹಾಗಾದ್ರೆ ಬಿಹಾರದಲ್ಲಿ ಏನೇನಾಗ್ತಾ ಇದೆ? ಬಹಳ ಇಂಟ್ರೆಸ್ಟಿಂಗ್ ಬೆಳವಣಿಗೆ, ನೀವೆಲ್ಲರೂ ಕೂಡ ಕೇಳಲೇಬೇಕಾಗಿರುವಂತಹ ಬೆಳವಣಿಗೆ, ಅದನ್ನು ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಈ ಅವಕಾಶವಾದಿ ರಾಜಕಾರಣಿಗಳು ಎನ್ನುವಂಥ ಮಾತನ್ನು ಹೇಳ್ತಿರ್ತೀವಿ ನೋಡಿ. ಅಧಿಕಾರ ಸಿಗುತ್ತೆ ಅಂದ್ರೆ ಯಾವುದಕ್ಕೂ ಸಿದ್ಧ, ಯಾವ ಕಡೆಗೆ ಹೋಗಬೇಕಾದ್ರೂ ಸೇರ್ಕೊಳ್ತಾರೆ ಎನ್ನುವಂಥ ಮಾತು ಹೇಳ್ತಿರ್ತೀವಲ್ಲ, ಅದಕ್ಕೆ ಬಹಳ ಸ್ಪಷ್ಟವಾದಂಥ ಉದಾಹರಣೆ ಅಂದ್ರೆ Nithish kumar. ಈ ನಿತೀಶ್ ಕುಮಾರ್ಗೆ ಸಿದ್ಧಾಂತ ಮತ್ತೊಂದು ಮಗದೊಂದು ಯಾವುದೂ ಕೂಡ ಇಲ್ಲ. ನಾವು ಭ್ರಷ್ಟಾಚಾರಿಗಳ ಜೊತೆ ಕೈ ಜೋಡಿಸಬಾರ್ದು, ಇನ್ನೊಂದ್ ಜೊತೆ ಕೈ ಜೋಡಿಸಬಾರ್ದು ಅಂಥದ್ದು ಯಾವುದೂ ಕೂಡ ಇಲ್ಲ. ಯಾಕಂದ್ರೆ ಈ ಹಿಂದೆ RJD ನಾಯಕರನ್ನ ಬಾಯಿಗೆ ಬಂದಂಗೆ ಬೈತಾ ಇದ್ರು ಭ್ರಷ್ಟಾಚಾರಿಗಳು ಅಂತ. ಅಧಿಕಾರ ಸಿಗುತ್ತೆ ಅಂದ್ರೆ ಅವ್ರ ಜೊತೆಗೂ ಕೈ ಜೋಡಿಸ್ತಾರೆ.
ಬಿಜೆಪಿನ ಬಾಯಿಗೆ ಬಂದಂಗೆ ಬೈತಾರೆ, ಅಧಿಕಾರ ಸಿಗುತ್ತೆ ಅಂದ್ರೆ ಅವ್ರ ಜೊತೆಗೂ ಕೂಡ ಕೈ ಜೋಡಿಸ್ತಾರೆ. ಅಂತಹ ನಾಯಕ Nithish kumar. ಒಟ್ಟಾರೆಯಾಗಿ ತಮ್ಮ ಸಿಎಂ ಸ್ಥಾನವನ್ನ ಉಳಿಸಿಕೊಳ್ಳೋದಿಕ್ಕೆ, ಅಧಿಕಾರವನ್ನ ಉಳಿಸಿಕೊಳ್ಳೋದಿಕ್ಕೆ ಏನು ಬೇಕಾದ್ರೂ ಮಾಡ್ತಾರೆ ಈ Nithish kumar. ಒಮ್ಮೆ ಬಿಜೆಪಿ ಕೈ ಕೊಡೋದು, ಒಮ್ಮೆ ಈ ಮಹಾಗಠಬಂಧನ ಕೈ ಕೊಡೋದು, ಮತ್ತೆ ಇವ್ರ ಜೊತೆಗೆ ಸೇರೋದು, ಮತ್ತೆ ಅವ್ರ ಜೊತೆಗೆ ಸೇರ್ಕೊಳ್ಳೋದು, ಇದೆಲ್ಲವೂ ಕೂಡ Nithish kumar ನಿರಂತರವಾಗಿ ಈ ಹಿಂದಿನಿಂದಲೂ ಕೂಡ ಮಾಡಿಕೊಂಡೇ ಬಂದಂಥವರು. ಈ ಹಿಂದೆ ಏನಾಗಿತ್ತು, 2015ರ ಸಂದರ್ಭದಲ್ಲಿ ಆಗ ಬಿಜೆಪಿಗೆ ಕೈ ಕೊಟ್ಟು RJD ಮತ್ತೆ ಕಾಂಗ್ರೆಸ್ ಜೊತೆಗೆ ಸರ್ಕಾರ ರಚನೆ ಮಾಡಿದ್ರು ಮಹಾಗಠಬಂಧನ್. ಅದಾದ ಬಳಿಕ ಅವ್ರಿಗೆ ಕೈ ಕೊಟ್ಟು 2017ರಲ್ಲಿ NDAಗೆ ಬಂದಿದ್ರು. 2020ರಲ್ಲಿ NDA ಜೊತೆಗೆ ಸರ್ಕಾರ ರಚನೆ ಮಾಡಿದ್ರು. ಅವ್ರಿಗೆ ಕೈ ಕೊಟ್ಟು 2022ರಲ್ಲಿ RJD plus Congress plus ಎಡ ಪಕ್ಷಗಳು ಮಹಾಗಠಬಂಧನ ಸರ್ಕಾರವನ್ನು ರಚನೆ ಮಾಡಿದ್ರು. ಇದೀಗ 2024ರಲ್ಲಿ ಆ ಮಹಾಗಠಬಂಧನ ಕೈ ಕೊಟ್ಟಿದ್ದಾರೆ. ಮತ್ತೊಮ್ಮೆ ಇದೀಗ NDA ಜೊತೆಗೆ Nithish kumar ಹೋಗ್ತಾ ಇದ್ದಾರೆ. ಅಂದ್ರೆ ಒಂದು ರೀತಿಯಲ್ಲಿ ಹಾವು ಏಣಿ ಆಟ, ಯಾವಾಗ ಯಾರ ಕಡೆ Nithish kumar ಇರ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. Nitish ಕುಮಾರನ್ನ ಹೇಗೆ ನಂಬೋದು ಅನ್ನೋದೇ ಪ್ರಮುಖವಾಗಿ ಅವ್ರ ಜೊತೆಗಿರುವಂತಹ ಮೈತ್ರಿ ಪಕ್ಷಗಳಿಗೆ ಕಾಡುವಂತಹ ಬಲವಾದಂತಹ ಪ್ರಶ್ನೆ, ಕುತೂಹಲ. ಹಾಗಾದ್ರೆ ಈಗ ನಿತೀಶ್ ಕುಮಾರ್ಗೆ ಏನಾಯ್ತು, ಏನ್ ಸಮಸ್ಯೆ ಆಯ್ತು ಅನ್ನೋದನ್ನು ಗಮನಿಸ್ತಾ ಹೋಗೋದಾದ್ರೆ, ಒಂದು Nithish kumar ಪ್ರಮುಖವಾಗಿ ಕಂಡಂತ ಕನಸು ಏನಪ್ಪಾ ಅಂದ್ರೆ, INDA ಮೈತ್ರಿಕೂಟದ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳಿ ನನ್ನನ್ನು ಘೋಷಣೆ ಮಾಡಬೇಕು ಎನ್ನುವಂಥ ಮಾತನ್ನ ಅವರು ಪದೇ ಪದೇ ಹೇಳ್ತಾ ಇದ್ರು. ಆದ್ರೆ INDA ಮೈತ್ರಿಕೂಟದ ನಾಯಕರು ಇದಕ್ಕೆ ರೆಡಿ ಇರಲಿಲ್ಲ. ಬೇರೆ ಬೇರೆ ಒಂದಷ್ಟು ಪಕ್ಷದ ನಾಯಕರು ಕೂಡ ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಹೀಗಾಗಿ INDA ಮೈತ್ರಿಕೂಟದಲ್ಲಿ ನನ್ನನ್ನು ಮೂಲೆ ಗುಂಪು ಮಾಡ್ತಿದ್ದಾರೆ ಎನ್ನುವಂತ ಒಂದು ಮನಸ್ಥಿತಿಗೆ Nithish kumar ಬಂದಿದ್ರು. ಜೊತೆಗೆ ಅವ್ರ ಜೊತೆಗೆ ಹೋದ್ರೆ ಹೆಚ್ಚಿನ ಲಾಭ ಇಲ್ಲ ಅನ್ನೋದನ್ನು ಕೂಡ Nithish kumar ಮನಗಂಡಿದ್ರು. ಜೊತೆಗೆ ಬಿಹಾರದಲ್ಲೂ ಕೂಡ ಒಂದಷ್ಟು ಬೆಳವಣಿಗೆ ಆಗಿತ್ತು. ಅದೇನಪ್ಪಾ ಅಂದ್ರೆ, ಇತ್ತೀಚೆಗೆ ಏನಾಗ್ಬಿಟ್ಟಿತ್ತು, Nitish ಕುಮಾರನ್ನ ಓವರ್ಟೇಕ್ ಮಾಡುವ ಹಂತಕ್ಕೆ ಉಪಮುಖ್ಯಮಂತ್ರಿ ಆಗಿದ್ದಂಥ Tejaswi Yadav ಬರ್ತಾ ಇದ್ರು. RJD ಪ್ರಮುಖ ನಾಯಕ lalu prasad Yadav ಮಗ Tejaswi Yadav. ಜೊತೆಗೆ RJD Nithish kumar ಮುಂದೆ ಒಂದು ಪ್ರಸ್ತಾಪವನ್ನು ಇಟ್ಟಿತ್ತು. ಲೋಕಸಭಾ ಚುನಾವಣೆ ಮುಗಿತಾ ಇದ್ದ ಹಾಗೆ Tejaswi ಯಾದವ್ಗೆ ಸಿಎಂ ಸ್ಥಾನವನ್ನ ಬಿಟ್ಟುಕೊಡಬೇಕು ಅಂತ ಹೇಳಿ. ಇದು ನಿತೀಶ್ ಕುಮಾರ್ಗೆ ಇಷ್ಟ ಆಗಲಿಲ್ಲ. ಹೀಗಾಗಿ ತನ್ನ ಸಿಎಂ ಸ್ಥಾನವನ್ನು ಉಳಿಸಿಕೊಳ್ಳೋಕೆ ಇದೀಗ RJD Congress ಎಡಪಕ್ಷಗಳಿಗೆ ಕೈಕೊಟ್ಟು ಬಿಜೆಪಿ ಜೊತೆಗೆ, ಅಂದ್ರೆ ಬಿಜೆಪಿ ನೇತೃತ್ವ NDA ಕಡೆಗೆ ವಾಲ್ತಾ ಇದ್ದಾರೆ. ಈ ಹಿಂದೆ ಏನಾಗಿತ್ತು ಅಂದ್ರೆ, 2022ರ ಸಂದರ್ಭದಲ್ಲಿ ಈ ಅಮಿತ್ ಶಾ ಬಿಹಾರದಲ್ಲಿ ಹೆಚ್ಚು ಮೂಗು ತೂರಿಸ್ತಾ ಇದ್ದಾರೆ ಅಥವಾ ಬಿಜೆಪಿಯೇ ಹೆಚ್ಚು ಸ್ಟ್ರಾಂಗ್ ಆಗ್ತಿದೆ, ಮುಂದೊಂದಿನ ನನ್ನ ಸಿಎಂ ಸ್ಥಾನವನ್ನು ಅವರು ಅಲುಗಾಡಿಸಬಹುದು ಎನ್ನುವ ಕಾರಣಕ್ಕಾಗಿ ದಿಢೀರ್ ಬಿಜೆಪಿ ಕೈಕೊಟ್ಟು ಇವ್ರ ಕಡೆಗೆ ಬಂದಿದ್ರು. ಈಗ ಮತ್ತೆ ತನ್ನ ಸಿಎಂ ಕುರ್ಚಿ ಅಲುಗಾಡ್ತಿದೆ ಅಂತ ಗೊತ್ತಾಗ್ತಿದ್ದ ಹಾಗೆ NDA ಕಡೆಗೆ ಹೋಗಿದ್ದಾರೆ. Nithish kumar ಎರಡು ರೀತಿಯಾದಂತಹ ಆಸೆಯನ್ನು ಇಟ್ಕೊಂಡಿದ್ರು. ಒಂದು, ಈ ಅವಧಿ ಮುಗಿಯುವವರೆಗೆ ನಾನೇ ಸಿಎಂ ಆಗಿರಬೇಕು, ಇಲ್ಲ ಅಂತಾದ್ರೆ ನಾನು ಪ್ರಧಾನಿ ಆಗಬೇಕು ಅಂತ ಹೇಳಿ. ಎರಡೂ ಸಾಧ್ಯ ಆಗದಂತ ಪರಿಸ್ಥಿತಿ ಯಾವಾಗ ಎದುರಾಯ್ತು, Nithish kumar ಇದೀಗ ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಈಗ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಈಗಾಗಲೇ ಸಭೆ ಅಂತದೆಲ್ಲವೂ ಕೂಡ back to back, back to back ನಡೀತಾನೆ ಇದೆ. ನಾಳೆ ಸಂಜೆ Nithish kumar ರಾಜೀನಾಮೆ ಕೊಡ್ತಾರೆ, ಸಂಜೆ ಅಥವಾ ಬೆಳಗ್ಗೆ.
ರಾಜೀನಾಮೆ ಕೊಡ್ತಾ ಇದ್ದ ಹಾಗೆ ತಕ್ಷಣವೇ ಪ್ರಮಾಣ ವಚನವನ್ನ ಮತ್ತೊಮ್ಮೆ ಸಿಎಂ ಆಗಿ ಸ್ವೀಕರಿಸ್ತಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. 2000ನೇ ಇಸ್ವಿಯಿಂದಲೂ ಕೂಡ Nithish kumar ನಿರಂತರವಾಗಿ ಸಿಎಂ ಆಗಿ ಬರ್ತಾ ಇದ್ದಾರೆ. ಒಮ್ಮೆ ಅವ್ರ ಜೊತೆಗೆ, ಒಮ್ಮೆ ಇವ್ರ ಜೊತೆಗೆ. ಇದೀಗ ಮತ್ತೊಮ್ಮೆ ಸಿಎಂ ಆದ್ರೆ 9ನೇ ಬಾರಿಗೆ ಸಿಎಂ ಆದ ಹಾಗಾಗತ್ತೆ. ಇನ್ನು ಈ ಅಂಕಿಅಂಶವನ್ನು ಗಮನಿಸೋದಾದ್ರೆ ಹೇಗಿದೆ ಏನು ಎತ್ತ ಅಂತ ಹೇಳಿ, ಒಟ್ಟಾರೆಯಾಗಿ ಇರೋದು ಇನ್ನೂ 43 ವಿಧಾನಸಭಾ ಕ್ಷೇತ್ರ, ಮ್ಯಾಜಿಕ್ ನಂಬರ್ 122 ಬಹುಮತಕ್ಕೆ ಬೇಕಾಗಿರೋದು. ಇವ್ರ ಕಡೆಗೆ ಬಂದ್ರೆ RJD Congress list ನೋಡೋದಾದ್ರೆ RJD 79, Congress 19, ಎಡಪಕ್ಷ 16, AIMIM 1, ಒಟ್ಟಾರೆಯಾಗಿ 115 ಆಗತ್ತೆ. ಇವರು ಶತಾಯಗತಾಯ ಸರ್ಕಾರ ರಚನೆ ಮಾಡಲೇಬೇಕು ಅಂತ ಪಟ್ಟು ಹಿಡಿದು ಕೂತ್ಕೊಂಡ್ರೆ ಇನ್ನೊಂದು 8 ಸ್ಥಾನ ಕಡಿಮೆ ಆಗುತ್ತೆ. ಆ ಕಡೆ ಯಾರ್ದಾದ್ರೂ ಒಂದು 10 ಶಾಸಕರ ರಾಜೀನಾಮೆಯನ್ನ ಕೊಡಿಸ್ಬೇಕಾಗತ್ತೆ. ಇನ್ನು ಇವ್ರ ಕಡೆಗೆ ಬರ್ತಾ ಹೋಗೋದಾದ್ರೆ ಇವ್ರ ಕಡೆಗೆ ಯಾವುದೇ ತೊಂದರೆ ಇಲ್ಲ. BJP 78 ಅತಿ ದೊಡ್ಡ ಪಕ್ಷ, JDU 45, HAM 4, extra 1, ಒಟ್ಟು 128 ಇದ್ದಾರೆ. ಮ್ಯಾಜಿಕ್ ನಂಬರ್ 122, ಇವ್ರು 128 ಇದ್ದಾರೆ. ಹೀಗಾಗಿ ಸರ್ಕಾರ ರಚನೆಗೆ BJP, JDU ಇವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಆದರೆ ರಾಜಕೀಯದಲ್ಲಿ ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗುವಂಥ ಸಾಧ್ಯತೆ ಇದೆ. ಹೀಗಾಗಿ ಹೇಳೋದಕ್ಕಾಗೋದಿಲ್ಲ. ನಾಳೆ ಒಂದಷ್ಟು ಹೈಡ್ರಾಮಾ ಎಲ್ಲವೂ ಕೂಡ ನಡೆಯುವಂಥ ಸಾಧ್ಯತೆ ಇದೆ. ಒಟ್ಟಲ್ಲಿ ಒಂದಂತೂ ಸ್ಪಷ್ಟ, ಬಿಹಾರ ಸರ್ಕಾರ ಪತನ ಆಗ್ತಾ ಇದೆ. ಯಾರು ಸರ್ಕಾರ ರಚನೆ ಮಾಡ್ತಾರೆ ಅನ್ನೋದು ಈಗಿರುವಂಥ ಕುತೂಹಲ. Nithish kumar ಅಷ್ಟೆಲ್ಲ ಲೆಕ್ಕಾಚಾರವನ್ನು ಹಾಕಿಕೊಳ್ಳದೆ ಇಂಥ ನಿರ್ಧಾರಕ್ಕೆ ಬಂದಿರೋದಿಲ್ಲ. ಅಂದ್ರೆ RJD ಸರ್ಕಾರ ರಚನೆ ಮಾಡಿಬಿಡುತ್ತೆ ಅಂತ ನಾವೀಗ ಹೇಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. Nithish kumar ಅದರಲ್ಲೆಲ್ಲ ಪಕ್ಕಾ ಪ್ಲಾನ್ ಮಾಡ್ಕೊಂಡು ಬಂದಿರ್ತಾರೆ. ಹೀಗಾಗಿ Nithish kumar ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸೋದ್ರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅನುಮಾನ ಇಲ್ಲ. ಇದು ಬಿಹಾರದಲ್ಲಿ ಸದ್ಯ ಆಗ್ತಿರುವಂತಹ ಬೆಳವಣಿಗೆ. Nithish kumar ಮುಖ್ಯಮಂತ್ರಿ ಆದರೆ ಸುಶೀಲ್ ಕುಮಾರ್ ಮೋದಿ ಉಪಮುಖ್ಯಮಂತ್ರಿಯಾಗಿ ನಾಳೆ ಪ್ರಮಾಣ ವಚನವನ್ನು ಸ್ವೀಕರಿಸುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ INDA ಮೈತ್ರಿಕೂಟಕ್ಕಂತೂ ಪೆಟ್ಟಿನ ಮೇಲೆ ಪೆಟ್ಟು ಬೀಳ್ತಾ ಇದೆ. ಮುಂದೆ ಇನ್ನೇನೇನು ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ Nitish ಕುಮಾರನ್ನ ಬಿಜೆಪಿ ಈಗ ಹತ್ರಕ್ಕೆ ಸೇರಿಸ್ಕೊಳ್ಬಹುದು, ಆದರೆ ಅವನ್ನ ನಂಬುವಂತ ಸ್ಥಿತಿಯಲ್ಲಿ ಬಿಜೆಪಿ ಇಲ್ಲ. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಲಾಭ ಆಗುತ್ತೆ ಎನ್ನುವ ಕಾರಣಕ್ಕಾಗಿ Nitish ಕುಮಾರನ್ನ ಬಿಜೆಪಿ ತನ್ನ ತೆಕ್ಕೆಗೆ ಸೇರಿಸಿಕೊಳ್ತಾ ಇದೆ. ತನ್ನ ತೆಕ್ಕೆಗೆ ಅಂದ್ರೆ NDA ತೆಕ್ಕೆಗೆ ಸೇರಿಸಿಕೊಳ್ತಾ ಇದೆ. ಒಂದು ವೇಳೆ ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.